ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಭೂಮಿಯನ್ನ ಅರೆಸ್ಟ್ ಮಾಡಿದ ಅಚ್ಯುತ್. ಏನಪ್ಪ ಇದು, ಏನಿದಂತ ಟ್ವಿಸ್ಟ್? ರಾಣನ ಅರೆಸ್ಟ್ ಮಾಡೋಕೆ ಬಂದಂಥ ಅಚ್ಯುತ್ ಭೂಮಿನ ಅರೆಸ್ಟ್ ಮಾಡಿಬಿಟ್ರ? ಓ ಮೈ ಗಾಡ್, ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲೇ ನಿಜವಾಗ್ಲೂ ಕೂಡ ಅಜಿತ ಭೂಮಿಯನ್ನ ಅರೆಸ್ಟ್ ಮಾಡೋಕೆ ಅಂತ ಅಲ್ಲ ಹೋಗೋದು, ಅಲ್ಲಿ ರಾಣನ ಅರೆಸ್ಟ್ ಮಾಡಬೇಕು ಅಂತ. ಬಟ್ ಎಲ್ಲವೂ ಕೂಡ ಉಲ್ಟಾ ಆಗ್ಬಿಡತ್ತೆ. ನಿಜವಾಗ್ಲೂ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಡೆಲ್ಲಿಗೆ ಹೋಗ್ಬೇಕಾಗಿರತ್ತೆ. ಡೆಲ್ಲಿಗೆ ಹೋಗೋ ಬದಲು ಇಲ್ಲಿ ಅಜಿತ್ ತನ್ನ ಹೈಯರ್ ಆಫೀಸನ್ನ ಭೇಟಿ ಮಾಡೋಕೆ ಬರ್ತಾರೆ. ಹೈಯರ್ ಆಫೀಸ್ ಜೊತೆ ಭೇಟಿ ಮಾಡಿ ರಾಣನ ಅರೆಸ್ಟ್ ಮಾಡೋಕೆ ಒಂದು ಅವಕಾಶ ಕೊಡಿ, ನಾವು ಪೊಲೀಸ್ ಅವರು ಅವರ ಕೈ ಕೆಳಗಡೆ ಇದ್ದು ಕೆಲಸ ಮಾಡೋಕ್ಕಾಗತ್ತಾ, ಅವರ ಅಟ್ಟಹಾಸನ ನಮ್ಮ ಮೇಲೆ ಮೆರೀತಾರೆ, ನಿಜವಾಗ್ಲೂ ಅವರು ನಮಗೆ ರೆಸ್ಪೆಕ್ಟ್ ಮಾಡುವುದಿಲ್ಲ, ನಾವು ಈ ಕಾಕಿ ಬಟ್ಟೆಯನ್ನ ತೊಟ್ಟಿರುವುದು ಸತ್ಯಮೇವ ಜಯತೆ ಅಂತ ಹೇಳಿ ನ್ಯಾಯವನ್ನ ಗೆಲ್ಸೋಕೆ, ಸಂಕಷ್ಟದವರ ಪರ ನಿಂತ್ಕೊಳ್ಳೋಕೆ, ಅದನ್ನ ಬಿಟ್ಟು ನಾವು ನಿಜವಾಗ್ಲೂ ಅವ್ರಿಗೆ ದಾಸರಾಗಿ ಇರೋದು ಅಂದ್ರೆ ಏನು, ಅವರು ಇನ್ಫ್ಲೂಯೆನ್ಸ್ ಮಾಡಿ ನಮ್ಮನ್ನ ಈ ರೀತಿ ಪ್ರಮೋಟ್ ಮಾಡೋದು ಅಂದ್ರೇನು? ನಿಜವಾಗ್ಲೂ ಇದು ಯಾವುದು ಕೂಡ ಸರಿ ಹೋಗ್ತಿಲ್ಲ. ನಿಜವಾಗ್ಲೂ ನಾನು ಕಾಕಿ ತೊಟ್ಟಿರೋದು ಜನಗಳಿಗೋಸ್ಕರ, ನಾವು ಸೇವೆ ಮಾಡಿರೋದು ಜನಗಳಿಗೋಸ್ಕರ ಅಂದಮೇಲೆ ನಾವು ಜನಗಳಿಗೆ ಬಗ್ಬೇಕೇ ಹೊರತು ಇದು ಎಂತ ಇಂಥ ಅಂತ ರಾಣ ಅಂತವ್ರಿಗಲ್ಲ. ಆ ರೀತಿ ಮಾಡೋದಾದ್ರೆ ಖಂಡಿತ ನನಗೆ ಈ ಒಂದು ಕಾಕಿನೇ ಬೇಡ, ನನಗೆ ಈ ಒಂದು ಪೋಸ್ಟೇ ಬೇಡ, ನನಗೆಲ್ಲೂ ಹೋಗಲ್ಲ, ನಾನು ಈ ಒಂದು ಕೆಲಸಕ್ಕೆ ರಿಸೈನ್ ಮಾಡಿಬಿಡ್ತೀನಿ ಅಂತ ಹೇಳಿ ಅಜಿತ್ ಹೇಳ್ಬಿಡ್ತಾರೆ. ಅದೇ ಕಾರಣಕ್ಕೋಸ್ಕರ ಅವರ ಹೈಯರ್ ಆಫೀಸರ್ಸ್ ಇಲ್ಲ, ನಿಮ್ಮಂಥ ಒಂದು ಆಫೀಸರ್ಸ್ನ, ಪ್ರಾಂಪ್ಟ್ ಆಫೀಸರ್ಸ್ನ, ಹಾನೆಸ್ಟ್ ಆಫೀಸರ್ಸ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಕಳೆದುಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮನ್ನ ಒಂದು ಟ್ರಾನ್ಸ್ಫರನ್ನು ಎರಡು ದಿನ ಹೋಲ್ಡ್ ಮಾಡ್ತೀವಿ, ಆ ಒಂದು ಟೈಮಲ್ಲಿ ನಿಮ್ಗೆ ಏನು ಮಾಡ್ಲಿಕ್ಕೆ ಆಗುತ್ತೋ ಅದನ್ನು ಮಾಡಿ ಹೋಗಿ ರಾಣಾನ ಸಾಕ್ಷಿ ಸಮೇತ ಅರೆಸ್ಟ್ ಮಾಡಿಬಿಡಿ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಅಜಿತ್ಗೆ ಫುಲ್ ಖುಷಿ ಆಗತ್ತೆ. ಅತ್ತ ಕಡೆ ಮನೆಯಲ್ಲಿ ಖಂಡಿತವಾಗ್ಲೂ ಅಜಿತ್ ಏನೋ ಮಾಡಿ ಬರ್ತಾನೆ, ಖಂಡಿತ ಅವನ್ನ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗ್ಬೋದೇನೋ ಅಂತ ಎಲ್ಲರೂ ಕೂಡ ಅನ್ಕೋತಿರ್ತಾರೆ. ಅದರ ನಡುವೆ ಇಲ್ಲಿ ಎಲ್ರಿಗೂ ಟೀ ಕೊಟ್ಟಾಗ ಹೊರಗಡೆ ಇರ್ತಕ್ಕಂಥ ಕಾಲೋನಿ ಜನಗಳಿಗೂ ಕೂಡ ಭೂಮಿ ಟೀ ಕೊಡೋಕೆ ಅಂತ ಹೋಗ್ತಾಳೆ. ಬಟ್ ಆ ಕಾಲೋನಿ ಜನಗಳಿಂದಾನೇ ನನ್ನ ಮಗ ಇವತ್ತು ನಮ್ಮನ್ನ ಬಿಟ್ಟು ಹೋಗ್ತಿರೋದು, ಅವನಿಗೆ ಟ್ರಾನ್ಸ್ಫರ್ ಆಗ್ತಿರೋದು ಅನ್ನೋ ಒಂದು ಬೇಜಾರಿಂದಾಗಿ ಇಲ್ಲಿ ಅಜಿತ್ ತಂದೆ ಅವ್ರ ಮೇಲೆ ಬಂದು ರೇಗ್ತಾರೆ. ಮೊದಲು ಇಲ್ಲಿಂದ ಹೊರಟೋಗ್ಬಿಡಿ, ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿರೋದು, ಹಾಗೆ ಹೀಗೆ ಅಂತ ಬೈದು ಬಿಡ್ತಾರೆ. ಇದರಿಂದ ಭೂಮಿ ಮನ್ಸಿಗೆ ನೋವಾಗತ್ತೆ. ಇಲ್ಲಿ ಈ ರೀತಿ ಎಲ್ಲ ಮಾತಾಡ್ಬೇಡಿ ಮಾವ ಅಂತ ಹೇಳಿ ಅವ್ರಿಗೆ ತಾನು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಅವರನ್ನೆಲ್ಲ ಕೂಡ ಕರ್ಕೊಂಡು ರಾಣ ಮನೆಗೆ ಹೊರಟು ಬರ್ತಿದ್ದಾಳೆ. ಇತ್ತ ಕಡೆ ಎಲ್ಲೂ ಹೋದ್ಲು ಭೂಮಿ ಅಂತ ಹೇಳಿ ಎಲ್ರಿಗೂ ಕೂಡ ಆತಂಕ ಆಗದ. ಬಟ್ ಇಲ್ಲಿ ನಾನು ಒಂದ್ ಕಡೆ ಹೋಗ್ತಿದ್ದೀನಿ, ನೀವೇನು ಬೇಜಾರು ಮಾಡ್ಕೋಬೇಡಿ ಅಂತ, ಖಂಡಿತ ನಾನು ಸೇಫ್ ಇದ್ದೀನಿ ಅಂತ ಕೂಡ ಅತ್ತೆಗೆ ಕಾಲ್ ಮಾಡಿ ತಿಳಿಸ್ತಾಳೆ ಭೂಮಿ. ಬಟ್ ಇದು ಎಲ್ಲದ್ರ ನಡುವೆ ಅತ್ತ ಕಡೆ ಅಜಿತ್ ಕೂಡ ರಾಣ ಮತ್ತೆ ಸಾಕ್ಷಿಯನ್ನ ಅರೆಸ್ಟ್ ಮಾಡಬೇಕು ಅಂತ ಬರ್ತದೆ. ಬಟ್ ಆಲ್ರೆಡಿ ಇಲ್ಲಿ ಭೂಮಿ ತನ್ನ ಕಾಲೋನಿ ಜನಗಳ ಜೊತೆ ನಮಗೆ ನ್ಯಾಯ ಬೇಕು, ರಾಣನ ಅರೆಸ್ಟ್ ಮಾಡಬೇಕು, ಇವರಿಂದ ನಮಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಬೀದಿಯಲ್ಲಿ ಹೋರಾಟಕ್ಕೆ ಇಳ್ತಿದ್ದಾರೆ.
ಅತ್ತ ಕಡೆ ಸಾಕ್ಷಿ ಮತ್ತೆ ರಾಣ ಬೆಚ್ಚಿ ಬೀಳ್ತಾರೆ ಒಂದು ಕ್ಷಣ, ಏನಪ್ಪಾ ಇದು ಅಂತ ಹೇಳಿ. ತದನಂತರ ಮಾಡ್ಲಿ ಮಾಡ್ಲಿ ನಿಜವಾಗ್ಲೂ ಈ ಭೂಮಿಗೆ ಮೊದಲು ಪಾತಾಳ ಹಾಕಿ ಭೂಮಿಯಲ್ಲೇ ತೋಡ್ಬಿಡ್ಬೇಕು, ತೋಡೋ ಕಾಲ ಹತ್ರ ಬಂತು ಅನ್ಸುತ್ತೆ, ಈ ಭೂಮಿಯನ್ನ ಹೂತಾಕೋ ಕಾಲ ಖಂಡಿತವಾಗ್ಲೂ ಅಂತ ಹೇಳಿ ರಾಣ ತನ್ನ ಮಗಳು ಜೊತೆ ಮಾತನಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಹೇಗೆ ಗಂಡ ಹೆಂಡತಿ ನಡುವೆ ತಂದಿಡ್ತೀನಿ, ಗಂಡನೇ ಹೆಂಡತಿನ ಅರೆಸ್ಟ್ ಮಾಡಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ರಾಣ ಮಾತನಾಡ್ತಾರೆ. ಜೊತೆಗೆ ಇಲ್ಲಿ ಅಜಿತ್ಗೆ ಭೂಮಿ ಕೂಡ ಕಾಲ್ ಮಾಡ್ತಾರೆ. ಕಾಲ್ ಮಾಡೋಕ್ಕೂ ಮುನ್ನ ರಾಣನೇ ಅಜಿತ್ಗೆ ಕಾಲ್ ಮಾಡಿ ಈ ರೀತಿಯಾಗಿ ನಮ್ಮ ಒಂದು ಮನೆ ಹತ್ರ ಭೂಮಿ ಅಂತಕ್ಕಂಥವ್ರು ಅವರ ಕಾಲೋನಿ ಜನಗಳ ಜೊತೆ ಸೇರ್ಕೊಂಡು ಧರಣಿ ಕೂತಿದ್ದಾರೆ, ಗಲಾಟೆ ಮಾಡ್ತಿದ್ದಾರೆ, ಮೊದಲು ಬಂದು ನೀವು ನಮಗೆ ಪ್ರೊಟೆಕ್ಷನ್ ಕೊಡಬೇಕು ಅಂದಾಗ ನಿನ್ನನ್ನೇ ನಾನು ಅರೆಸ್ಟ್ ಮಾಡೋಕೆ ಬರ್ತಿದ್ದೀನಿ ಅಂತ ಹೇಳಿ ಅಜಿತ್ ಹೇಳಿದಾಗ ನೀವು ಹೇಗೆ ನನ್ನನ್ನು ಅರೆಸ್ಟ್ ಮಾಡೋಕ್ಕಾಗತ್ತಾ, ನೀವು ಅರೆಸ್ಟ್ ಮಾಡ್ತಾ ಬರ್ತಿದ್ರ ಅನ್ನೋ ವಿಷಯ ಗೊತ್ತಾಗ್ತದಾಗೆ ನಾನು ನನ್ನ ಮಗಳು ಆಲ್ರೆಡಿ ಆಂಟಿಸಿಪೇಟರಿ ಬೇಲ್ ತೊಗೊಂಡಿದ್ದಾಗಿದೆ, ನೀವು ಯಾವುದೇ ಕಾರಣಕ್ಕೂ ಕೂಡ ನಮ್ಮನ್ನು ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ, ಜೊತೆಗೆ ನಿಮ್ಮ ಹತ್ರ ಸಾಕ್ಷಿ ಏನಿದೆ ಅಂತ ಕೇಳಿದಾಗ ನನ್ನ ಹತ್ರ ಸಾಕ್ಷಿ ಇದೆ, ಆಡಿಯೋ ಪ್ರೂಫ್ ಜೊತೆಗೆ ಆ ವ್ಯಕ್ತಿ ಕೂಡ ಇದ್ದಾರೆ ಅಂತ ಹೇಳಿದಾಗ ಆ ವ್ಯಕ್ತಿಗಳ ಪೊಲೀಸ್ ಪೊಲೀಸ್ ಅವರು ನಮಗೆ ಪೊಲೀಸ್ ಸ್ಟೇಷನಲ್ಲಿ ಹೊಡೆದು ಬಡ್ದು ಮಾಡಿ ಈ ರೀತಿ ಬಾಯ್ ಬಿಡಿಸಿದ್ರು ಅಂತ ಹೇಳಿ ನಮ್ಮ ಹುಡುಗರು ನಮ್ಮ ಪರವಾಗಿರೋ ಸಾಕ್ಷಿ ಹೇಳ್ತಾರೆ ಅಂತ ಕೂಡ ಹೇಳ್ತಾರೆ ಅಲ್ಲಿ ಸಾಕ್ಷಿ ಮತ್ತೆ ರಾಣ ಇಬ್ರು ಕೂಡ. ಜೊತೆಗೆ ಇತ್ತ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಅಜಿತ್ ಭೂಮಿಗೆ ಕಾಲ್ ಮಾಡಿ ಎಲ್ಲಿದ್ಯಾ ನೀನು ಅಂತ ಕೇಳ್ತಿದ್ರೆ ಅದು ಅಜಿತ್ ಸಾಹೇಬ್ರೆ ನಾವಿನ್ನು ಡೆಲ್ಲಿಗೆ ಹೋಗ್ಬಿಡ್ತೀವಲ್ವ, ಅದ್ರ ಒಳಗಡೆ ನಾನು ಈ ಕಾಲೋನಿ ಜನಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಇಲ್ಲಿ ರಾಣ ಮನೆ ಹತ್ರ ಬಂದಿದ್ದೀನಿ, ನೀವು ಕೂಡ ಬಂದ್ಬಿಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಜಿತ್ ಸುಮ್ಮನೆ ಬಂದ್ಬಿಡು ಅಂತ ಹೇಳೋಕೆ ಟ್ರೈ ಮಾಡ್ತಾರೆ, ಬಟ್ ಭೂಮಿ ಕೇಳಿಸ್ಕೊಳ್ಳೋದಿಲ್ಲ. ಹಾಗಾಗಿ ಇಲ್ಲಿ ಅಜಿತ್ ಒಂದಷ್ಟು ಪೊಲೀಸ್ ಫೋರ್ಸ್ ಜೊತೆ ರಾಣ ಮನೆಗೆ ಬರ್ಬೇಕಾಗತ್ತೆ. ರಾಣ ಮನೆಗೆ ಅಜಿತ್ ಬರ್ತಿದ್ದಾಗೆ ಸಾಹೇಬ್ರೆ ಬಂದ್ರ, ಬನ್ನಿ ಸಾಹೇಬ್ರೆ, ನೀವು ನಮ್ಮ ಜೊತೆ ಹೋರಾಟನ ಮಾಡಿ ಈ ವ್ಯಕ್ತಿನ ಮೊದಲು ಅರೆಸ್ಟ್ ಮಾಡಿ ನಮ್ಮ ಕಾಲೋನಿ ಜನಗಳಿಗೆ ನಾವು ನ್ಯಾಯ ಕೊಡಿಸ್ಬೇಕು ಅಂತ ಭೂಮಿ ಹೇಳಿದಾಗ ನೀನು ಸುಮ್ಮನಿರು ಅಂತ ಹೇಳಿ ಜೋರಾಗಿ ಚೀರ್ಬಿಡ್ತಾರೆ ಅಜಿತ್. ಒಂದು ಕ್ಷಣ ಭೂಮಿ ಬೆಚ್ಚ ಬೀಳ್ತಾಳೆ. ಅಷ್ಟರಲ್ಲಿ ರಾಣ ಮತ್ತೆ ಸಾಕ್ಷಿ ಇಬ್ರು ಕೂಡ ಬರ್ತಾರೆ. ನೋಡಿ ಈ ಭೂಮಿ ಅಂತಕ್ಕಂಥವ್ರು ಇವ್ರನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿ ನಮ್ಮ ಮನೆ ಮುಂದೆ ಗಲಾಟೆ ಮಾಡ್ತಿದ್ದಾರೆ ಅಂದಾಗ ಏನು ಏನ್ ಸಾಹೇಬ್ರೆ ನಮ್ಮನ್ನ ಅರೆಸ್ಟ್ ಮಾಡ್ಬೇಕಾ ಅಂದಾಗ ಹೌದು ನಿಮ್ಮನ್ನೇ ಅರೆಸ್ಟ್ ಮಾಡ್ಬೇಕಾಗತ್ತೆ, ಸುಮ್ಮನೆ ಯಾಕೆ ವಿನಾಕಾರಣ ಅವ್ರ ಮನೆ ಮುಂದೆ ಬಂದು ಗಲಾಟೆ ಮಾಡ್ತಿದ್ಯಾ, ಏನ್ ಸಾಕ್ಷಿ ಇದೆ, ಯಾವ ಸಾಕ್ಷಿ ಕೂಡ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಆಡಿಯೋ ಪ್ರೂಫ್ ಇದೆ ಅನ್ನೋದು ಅಜಿತ್ಗೆ ನೆನಪಾಗುತ್ತೆ. ಹಾಗಾಗಿ ಇಲ್ಲಿ ರಾಣ ಮತ್ತೆ ಸಾಕ್ಷಿ ನೀವು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಆಡಿಯೋ ಪ್ರೂಫ್ ಇದೆ ಅಂತ ಹೇಳಿದಾಗ ಇಲ್ಲಿ ಕಾನ್ಸ್ಟೇಬಲ್ ಇಲ್ಲ ಸರ್, ಯಾರು ಡಿಲೀಟ್ ಮಾಡಿದ್ರು ಅಂತ ಗೊತ್ತಿಲ್ಲ, ಆಡಿಯೋ ಪ್ರೂಫ್ ಇಲ್ಲ ಸರ್, ಈಗ ನೀವು ಹೋಗ್ತಿದ್ರಿ ಅಲ್ವಾ, ಹಾಗಾಗಿ ನಾನು ನಿಮಗೆ ವಿಷಯ ಹೇಳಲಿಕ್ಕೆ ಬರಲಿಲ್ಲ ಅಂತ ಹೇಳ್ಬಿಡ್ತಾರೆ ಸದಾಶಿವ ಅವರು. ಈ ಕಡೆ ಅಜಿತ್ಗೆ ಏನು ಮಾಡಬೇಕು ಅಂತ ಕ್ಷಣ ತೋಚೋದೇ ಇಲ್ಲ. ಈ ಕಡೆ ಮೊದಲು ಇವರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ ರಾಣ ಸಾಕ್ಷಿ. ಹಾಗಾಗಿ ಇಲ್ಲಿ ಎಲ್ಲರನ್ನ ಕೂಡ ಪೊಲೀಸ್ ಫೋರ್ಸ್ಗಳು ಕರ್ಕೊಂಡು ಹೋಗುತ್ತೆ. ಈ ಕಡೆ ಭೂಮಿನ ಅರೆಸ್ಟ್ ಮಾಡ್ತಾ ಮಾಡ್ಕೊಂಡು ಹೋಗ್ತಿದ್ರೆ ಇಲ್ಲಿ ಭೂಮಿ ಏನ್ ಸಾಹೇಬ್ರೆ ನೀವು ನೀವು ನನ್ನ ಜೊತೆ ಸಪ್ತಪದಿ ತುಳಿದು ನನ್ನನ್ನು ಕಾಪಾಡ್ತೀನಿ ಅಂತ ಹೇಳಿ ಈ ರೀತಿನ ನೀವು ನನ್ನನ್ನು ಎಳ್ಕೊಂಡು ಹೋಗ್ತಿರೋದು, ಇದ ಕಾಪಾಡ್ತಿರೋ ರೀತಿ? ಹೆಂಡ್ತಿನ ನೀವು ಅರೆಸ್ಟ್ ಮಾಡ್ತಿದ್ರಾ ಅಂತ ಹೇಳಿ ಭೂಮಿ ಪ್ರಶ್ನೆ ಮಾಡಿದಾಗ, ಹೌದಲ್ವಾ, ನಿಜವಾಗ್ಲೂ ಪಾಪ ಪಾಪ ನಿಜವಾಗ್ಲೂ ಮೂರು ಗಂಟೆ ಹಾಕಿ ಸಪ್ತಪದಿ ತುಳಿದು ಮದುವೆ ಆಗಿದೆ, ಹೆಂಡ್ತಿನೇ ಅರೆಸ್ಟ್ ಮಾಡ್ತಿರೋ ಅಜಿತ್ ತುಂಬಾನೇ ಗ್ರೇಟು. ನಿಜವಾಗ್ಲೂ ಕೂಡ ಇದನ್ನ ನೋಡೋಕೆ ತುಂಬ ಖುಷಿ ಆಗ್ತದೆ. ಇವಾಗ ಕರೆಕ್ಟು ನಾನು ಅನ್ಕೋತಿದ್ದೆ ಈ ಹುಡುಗಿ ಹೇಗಪ್ಪ ಅವನಿಗೆ ಮ್ಯಾಚ್ ಆಗ್ತಾಳೆ, ಏನಂತ ಒಪ್ಕೋಣ ಅಂತ. ಈಗ ಗೊತ್ತಾಗ್ತದೆ ಯಾವ ಗಂಡನೂ ಕೂಡ ಹೆಂಡ್ತಿನ ಅರೆಸ್ಟ್ ಮಾಡೋದಿಲ್ಲ ಅಂಥದ್ರಲ್ಲಿ ಅಜಿತ್ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾನೆ ಅಂದರೆ ಖಂಡಿತ ಅವ್ನ ಮನಸ್ಸಲ್ಲಿ ಈಗಲೂ ಕೂಡ ಸಾಕ್ಷಿನೇ ಇದ್ದಾಳೆ ಅನ್ನೋದು ಅಂತ ಹೇಳಿ ಮಾತನಾಡ್ತಾರೆ ಸಾಕ್ಷಿ, ಸಾರಿ ಸಾಹಿತ್ಯನೇ ಇರೋದು ಅಂತ ಮಾತನಾಡ್ತಾರೆ ಸಾಕ್ಷಿ. ಹೌದು, ಸಾಹಿತ್ಯ ಯಾರು ಅಂತ ಗೊತ್ತಾ ಅಂತ ಭೂಮಿನ ಕೇಳಿದ್ದಕ್ಕೆ ನನಗೂ ಕೂಡ ಗೊತ್ತಿದೆ. ನನ್ನ ಗಂಡನ ಬಗ್ಗೆ ನನಗೆ ಹೆಮ್ಮೆ ಇದೆ, ಅವರು ನನಗೆ ಎಲ್ಲ ವಿಷಯ ಹೇಳ್ಬಿಟ್ಟೆ ಮದುವೆ ಆಗಿದ್ದಾರೆ. ನಿಜವಾಗ್ಲೂ ಸಾಹಿತ್ಯ ಅವರ ಮೊದಲ ಪ್ರೀತಿ ಆದರೆ ನಾನು ಅವರ ಮೊದಲನೇ ಹೆಂಡತಿ. ನಿಜವಾಗ್ಲೂ ಯಾರಿಗೆ ಸಿಗುತ್ತೆ ಈ ಪುಣ್ಯ ಅಂತ ಗಂಡನೇ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅಲ್ಲಿ ಅವ್ರು ಇರೋ ಜಾಗದಲ್ಲಿ ಕೂರಿಸ್ಕೊಂಡು ಹೋದು. ನಿಜವಾಗ್ಲೂ ಪ್ರತಿ ಕ್ಷಣ ಕೂಡ ನನ್ನ ಗಂಡನೇ ನೋಡ್ತಿರ್ತೀನಿ, ನನ್ಗೆ ಆ ರೀತಿ ಯಾವುದೇ ರೀತಿ ಬೇಜಾರಿಲ್ಲ, ಕರ್ಕೊಂಡು ಹೋಗಿ ಸಾಹೇಬ್ರೆ ನನ್ನ ಅಂತ ಹೇಳಿ ಮುಖ ಹೊಡೆದಂಗೆ ಸರಿಯಾಗಿ ತರಟೆ ತಗೋತಾರೆ ಸಾಕ್ಷಿ ಮತ್ತು ರಾಣಾಗೆ ಇಲ್ಲಿ ಭೂಮಿ. ತದನಂತರ ಅಜಿತ್ ಕೂಡ ಕರ್ಕೊಂಡು ಹೋಗ್ತಾರೆ. ಅತ್ತ ಕಡೆ ಮನೆಯವ್ರು ಎಲ್ಲರೂ ಗಾಬರಿ ಆಗಿರ್ತಾರೆ, ಎಲ್ಲೂ ಹೋದ್ಲು ಭೂಮಿ, ಏನು ಕತೆ ಅಂತ. ಅಷ್ಟರಲ್ಲಿ ಎತ್ತ ಕಡೆ ಅಜಿತ್ ಆಲ್ರೆಡಿ ಸತ್ಯಣ್ಣಂಗೆ ಕಾಲ್ ಮಾಡಿ ನೀವು ಅರ್ಜೆಂಟಾಗಿ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಅಂದಿರ್ತಾರೆ. ಹಾಗಾಗಿ ಸತ್ಯಣ್ಣ ಕೂಡ ಮನೆಗೆ ಹೋಗಿದ್ದೆ. ಇಲ್ಲಿ ಎರಡು ದಿನ ಅಜಿತ್ದು ಹೋಲ್ಡ್ ಆಗಿದೆ ಟ್ರಾನ್ಸ್ಫರ್, ಹಾಗೆ ಭೂಮಿನ ಅರೆಸ್ಟ್ ಮಾಡಿದ್ದಾನೆ ಅಜಿತ್. ಒಂದು ಕಾಲೋನಿ ವಿಷಯವಾಗಿ ರಾಣ ಮನೆ ಹತ್ರ ಗಲಾಟೆ ಮಾಡೋಕೆ ಹೋಗಿದ್ರು ಅಂದಾಗ ಇಲ್ಲಿ ಮನೆಯವರೆಲ್ಲ ಬೆಚ್ಚ ಬೀಳ್ತಾರೆ. ಕ್ಷಣಕ್ಕೆ ಸಂಗೀತ ಅವ್ರು ಕೂಡ ಅವ್ರ ಜೊತೆ ಹೋಗ್ಬಿಡ್ತಾರೆ. ಈ ಕಡೆ ಬಾ ಶ್ರವಣ ರಾಣ ಮನೆಗೆ ಹೋಗೋಣ, ಯಾಕಂದರೆ ಹೋಲ್ಡ್ ಮಾಡಿದಾರಲ್ವಾ, ನಾನು ಹೇಳಿದ್ರಿಂದಾನೇ ರಾಣ ಹೋಲ್ಡ್ ಮಾಡಿರೋದು ಟ್ರಾನ್ಸ್ಫರ್ನ. ಆದಾಗ ಏನಣ್ಣ ಮಾತಾಡ್ತಿದ್ಯಾ, ನಮ್ಮ ಮನೆ ಹುಡುಗಿ ಅರೆಸ್ಟ್ ಆಗಿದ್ದಾಳೆ, ಅದ್ರ ಬಗ್ಗೆ ಯೋಚನೆ ಮಾಡಿ ಭಾವ ಅಂತ ಹೇಳಿ ಶ್ರವಣ್ ಹೇಳ್ತಾರೆ. ಅವಳು ನಮ್ಮ ಮನೆ ಹುಡುಗಿನೇ ಅಲ್ಲ ಅಂತ ಅಜ್ಜಿ ಹೇಳ್ತಾರೆ. ಕೊನೆಗೂ ಇಲ್ಲಿ ಅಜಿತ್ ಜೈಲಿಗೆ ಹಾಕಿದ್ದಾರೆ, ಸ್ಟೇಷನ್ ಒಳಗಡೆ ಸೆಲ್ ಒಳಗಡೆ ಹಾಕಿದ್ದಾರೆ ಭೂಮಿನ. ಭೂಮಿ ನೀವೇನ್ರಿ, ನಾವು ಇವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತಿದ್ರೆ ನಮ್ಮನೆ ತೆಗೆದು ಒಳಗಡೆ ಹಾಕ್ಬಿಟ್ರಲ್ಲ ಅಂದಾಗ ನಿಮ್ಮನ್ನ ಯಾರನ್ನ ಹೋಗಿ ಅವ್ರ ಮನೆ ಮುಂದೆ ಅರೆಸ್ಟ್ ಮಾಡಿ ಅಂದಿದ್ದು. ನಾನು ಏನೋ ಮಾಡಿಕೊಂಡು ಅವ್ರನ್ನ ಅರೆಸ್ಟ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ರೆ ಅದಕ್ಕೆ ಇನ್ನೊಂದು ಮಾಡಿಬಿಟ್ರಲ್ಲ ಅಂತ ಅಜಿತ್ ಭೂಮಿ ಮೇಲೆ ರೇಗ್ತಿದ್ದಾರೆ. ಇತ್ತ ಕಡೆ ಸಂಗೀತ ಅವ್ರು ಬಂದಿದ್ದ, ನನ್ನ ಸೊಸೆನ ಬಿಡಿಸ್ಕೊಂಡೇ ಹೋಗೋದು ನಾನು ಅಂತ ಹೇಳ್ತಿದ್ದಾರೆ. ಇಲ್ಲ ಅಮ್ಮ, ಆ ರೀತಿ ಆಗೋದಿಲ್ಲ, ಅರೆಸ್ಟ್ ಮಾಡಿದ್ದೀನಿ ಅಂತಿದ್ರೆ ಇಲ್ಲ ಅಂದರೆ ನಾನು ಇಲ್ಲಿ ಧರಣಿ ಕೂರ್ತೀನಿ, ನನ್ನ ಸೊಸೆ ನನ್ನ ಜೊತೆ ಬರಲೇಬೇಕು ಅಂತ ಹೇಳಿ ಸಂಗೀತ ಅವರು ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.